ಓಂ ಶ್ರೀ ಭಗವತಿಯ ನಮಃ. ಬಂಧುಲೆ ಮಾತ ಎನ್ನ ನಮಸ್ಕಾರಲು. ಎನ್ನ ಪುದರ್ ಬೂಡು ರಾಧಾಕೃಷ್ಣ ರೈ ಬಂದು ಈ ಕ್ಷೇತ್ರಗೂ ಕಾಂಡೆಯ ಪೊಳಪತ್ತು ದೀಪದೀರ್ನಂಚಿನ ಕುಟುಂಬ ಎಂಕ್ಲೆನ ವಿಷಯ ಎಂಚಿನ ಮಂಡಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಒಂದು ಎರಡ್ ಸಾವಿರದ ಮೂರನೇ ಇಸವಿಟ್ ನಮ್ಮ ಸುಳ್ಯ ವೈದ್ಯಂಡಿ. ಎರಡ್ ಸಾವಿರದ ನಾಲ್ಕನೇ ಇಸವಿಗೆ ಎಂಕ್ಲ ಒಂಜಿ ಮಧ್ಯವರ್ಜನ ಶಿಬಿರ ಆಂಡ್ ಈ ಪುರಭವನಡು. ಐಟ್ ಭಗವತಿ ಯುವ ಸೇವಾ ಸಂಘದ ಮಾತ ಜವಣರು ಸ್ವಯಂ ಸೇವಕರಾತ ಪಾಲ್ ಪಡೆದು ಈ ಕ್ಷೇತ್ರ ಧರ್ಮಸ್ಥಳದ ವ್ಯವಸ್ಥೆಯಲ್ಲಿ ಇಂಚಿನ ಒಂದಂತ ಎಂಕ್ಲಿಗೆ ಅಪಘಾತ ಅಂದು ಐದು ಬುಕ್ಕ ಎಂಕ್ಲ ಮೇಲ್ವಿಚಾರಕರು ಬುಕ್ಕ ಯೋಜನಾಧಿಕಾರಿನ ಮುಖಾಂತರ ಎಂಕ್ಲ ಒಂಜಿ ಕಾಡಿದಿ ಸ್ವಸಹಾಯ ಸಂಘದ ಮಲ್ತ. ಐಟ್ ಎಂಕ್ಲ ಪದಿಮೂರು ಜನ ಐತೆ ಸದಸ್ಯರುಲ್ಲ. ಐಟ್ ಲೋನು ದೇತದ, ಲೋನು ಕಟ್ಟೊಂದುಲ್ಲ. ವ್ಯವಸ್ಥೆಗೆ ಪೂರ ಇಲ್ಲತ ಇಂಚಿನ ಸಮಸ್ಯೆ ಉಂಡು ಐನು ಪೂರ ಲೋನು ಮುಖಾಂತರ ಎಂಕ್ಲ ದೆತ್ತದು. ಫ್ರಿಜ್ ಇಪ್ಪು, ಟಿವಿ ಇಪ್ಪು, ಅತನ ಇಲ್ಲಿಗೆ ಮೇಲ್ಚಾವಣಿ ಇಪ್ಪು ಪೂರ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಲೋನ್ ಮಲ್ತಿನ ಜನ ವ್ಯವಸ್ಥೆಯಲ್ಲಿ ನಿರಂತರವಾದ ಪ್ರತಿ ವಾರಲ ಒಂಜಿ ಕಂತ ಬಾಕಿ ಇಜ್ಜಂತೆ ಎಂಕ್ಲ ಕಟ್ಟೊಂದುಲ್ಲ. ಅಂಚ ಸುಳ್ಯೋಡು ಎಡ್ಡೆ ಪುದಲ್ ಪುಗಲ್ತೆತ ಸಂಘ ಎಂಕಲ್ನ ಕಾಡಿದಿ ಸ್ವಸಹಾಯ ಸಂಘ. ವಿಷಯ ಎಂಚಿನದಂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯ ಕಾವಂದೇರನ ಆಶೀರ್ವಾದಡು ಇನಿ ಸ್ವಸಹಾಯ ಸಂಘಲಿಪ್ಪು, ನವಜೀವನ ಸಮಿತಿ ಇಪ್ಪು, ಜನ ವಿಕಾಸ ಕೇಂದ್ರಗಳಿಪ್ಪು ಇಂದು ಮಾತ ಬಾರಿ ಉನ್ನತ ಮಟ್ಟಡು ನಡ್ತೊಂದುಂಡು. ಒಂಜಿ ಎಡ್ಡೆ ವಿಷಯ ನಂಚಿನದಂಟ ಮೂಲು ನಮ್ಮ ಸಮೀಪದ ಒಂಜಿ ಬೂಡು ಕಸಬ ಗ್ರಾಮಡು ಒಂಜಾತ್ ಜವಣೇರು ಪರತ್ ದಾನೆ ಮಾತ ದುಡ್ಡುನು ಹಾಳು ಮಲ್ತೊಂದಿತ್ತೇರು, ಎಡ್ಡೆ ಸಂಪಾದನೆ ಮಲ್ತೊಂದಿತ್ತೇರು, ಐನ ಅಂಚನೆ ಹಾಳು ಮಲ್ತೊಂದಿತ್ತೇರು. ಈ ಕುಡಿಚೆಲ್ಲ ನೆಕ್ ಸೇಮದ ಸೇರ್ತಿ ಐನ ಗ್ರಾಮಾಭಿವೃದ್ಧಿ ಯೋಜನೆದ ಮುಖಾಂತರ ಅಕಲಿನ ನವಜೀವನ ಸಮಿತಿದ ಮಧ್ಯವರ್ಜನ ಶಿಬಿರ ಸೇರಾದ ಅಕಲಿತ್ತೆ ಪತ್ತು ಇರುವ ಜನ ಈ ಪರ್ಪಣೆಯನ್ನು ಮಾತ ಬುಡುತು ಚೆನ್ನಕೇಶವ ಬುಕ್ಕ ಮಂಜುನಾಥ ಮಾತ ಸಂಘ ಮಲ್ತದು ಎಡ್ಡೆ ನೆಟ್ಟುಳ್ಳೇರು. ಇತ್ತೆ ಅಕಲ ಬೈಕ್ ಕಾರು ಪೂರ ಉಂಡು. ಅಂಡ ಕ್ಷೇತ್ರದ ಬಗ್ಗೆ ಗೌರವ ಕೊರ್ಪೇರು. ಅಂಚಿನ ಒಂಜಿ ವ್ಯವಸ್ಥೆ ಇನಿ ಧರ್ಮಸ್ಥಳ ನಡ್ತೊಂದುಂಡು. ಅವತ್ತಂದೆ ಏತೋ ದೈವ ದೇವಸ್ಥಾನಗೂ ಕ್ಷೇತ್ರದ ಮುಖಾಂತರ ಎಂಕ್ಲ ಅನುದಾನ ಕೊಂಡ್ರುಪಾತ. ಏನು ಎನ್ ಎ ರಾಮಚಂದ್ರ ರೈಪೇರು, ನಮ್ಮ ಭಗವತಿ ಯುವ ಸೇವಾ ಸಂಘದ ಗುರುಕಾರರಾಯನ ಸುನೀಲ್ ಕುಮಾರ್ ಕೇರ್ಪಾಳೈಪು ನಮ್ಮ ಕಾವಂದೇರ್ ನಡೆ ಪೋತು ಈ ದೈವ ದೇವಸ್ಥಾನದ ಮುಖಾಂತರ ಅನುದಾನ ಕೊರಡು ದನಿಕುಲೆ ಅಂತ ಕೇರ್ನಾಗ ಎರಡು ಲಕ್ಷ, ಮೂಜಿ ಲಕ್ಷ, ಐದು ಲಕ್ಷ, ಪತ್ತು ಲಕ್ಷ ಮುಟ್ಟ ಅನುದಾನ ಬರ್ತದೆ. ಏತೋ ದೈವ ದೇವಸ್ಥಾನ ಜೀರ್ಣೋದ್ಧಾರ ಆತ, ಏತೋ ದೈವ ದೇವಸ್ಥಾನ ಇನಿ ಉದ್ಧಾರ ಆತ. ವಿಷಯ ಎಂಚಿನ ಅಂತ ಇತ್ತೆ ಕ್ಷೇತ್ರದ ಬಗ್ಗೆ ಒಂಜಿ ಷಡ್ಯಂತ್ರ ಶುರು ಆತಂದು. ಆ ಕಾವಂದಿರ ಅಂಚ ಕಾವಂದಿರ ಇಂಚ ಅಲ್ಪ ಆತ ನಡತಂದು ಈತ ನಡತಂದು ಕೊಲೆ ನಡತಂದು ಪೊಣ್ಣುಲ್ನ ಅತ್ಯಾಚಾರ ಅಂಚೆ ಇಂಚ ಅಂದು ನೂ ಒಂದು ನೂದು ನೂದೆಗ್ ಸುಳ್ಳು. ದಾಯ ಪನ್ಪೆನಂಡ ಎಂಕೆ ಎಂಕೆ ಕ್ಷೇತ್ರದ ಬಗ್ಗೆ ಇನಿ ಕೋಡೆ ಅತ್ತಿ ಎಂಕಲ ಕುಟುಂಬದಾಗಲ ದುಂಬಿಡ್ತಿ ಕ್ಷೇತ್ರಡು ಓವೇ ಕಾರ್ಯಕ್ರಮ ಇತ್ತಲ್ಲ ಕಾವಂದಿರ ಆಶೀರ್ವಾದ ಪಡೆತು ಮಲ್ಪುನ ಜನ ಇಲ್ಲಿ ಎಂಕಲ ನಾವು ಅವತ್ತಂದೇ ಮೂಲು ಕೇರ್ಪಳ ಒಕ್ಕೂಟ ಒಂದು ಬಾರಿ ಪೊರ್ಲುಟೆ ನಡ್ಪುನ ಅಂಚಿನ ಒಕ್ಕೂಟ. ಈ ಕ್ಷೇತ್ರಗೂ ಬೊಕ್ಕ ಕಾವಂದೇರಿಗೊಂಜಿ ಬೊರ್ಚಂದನ ಪುದರ್ ಕೊಂಡ್ರುಡು ಅನ್ಪುನ ಕೆಲವು ಷಡ್ಯಂತ್ರಲು ಲೆಫ್ಟಿಸ್ಟ್ಲು ದಾನದಂಡ ಒಟ್ಟಾದ ಸೇರ್ತು ಅವು ಹಿಂದೂ ನಾವು ಆ ದೇವಸ್ಥಾನ ಐನು ಜೈನರೇ ಬುಡ್ತು ಗುರುಡು ಅಂಚೆ ಇಂಚಿನ ಅನ್ಪ ಅಪಪ್ರಚಾರ ಮಲ್ತೊಂದುಲ್ಲೇರು. ಇತಿಹಾಸ ಇತಿಹಾಸ ತೆರಿಯಂತನ ಈ ದಾಳ ತೆರಿಯಂತನ ಮೂಟೇರ ಮಲ್ಪನಂತಿನ ವ್ಯವಸ್ಥೆ ಅಂದು. ಏನಂತ ಎಣ್ಮನೂದು ವರ್ಷದ ಇತಿಹಾಸ ಆ ಧರ್ಮಸ್ಥಳಗುಂಡು. ಇತಿಹಾಸ ಗೊತ್ತಿತ್ತನಗ್ಲೇ ಮಾತ್ರ ಗೊತ್ತವು. ದುಂಬುಡ್ತಿ ಅಕ್ಕಲ್ನ ಕೈಟಿತ್ತು ನಾವು. ಮಂಜಯ್ಯ ಗಡಿ ರಿಪೇರು, ರತ್ನವರ್ಮ ಗಡಿ ರಿಪೇರು, ವೀರೇಂದ್ರ ಗಡಿ ರಿಪೇರು, ಐಕೆ ದುಂಬು ದುಂಬೆ ಗೊತ್ತು ನಮಕ್ ಅವು ಅಕಲ್ಟನೇ ಇತ್ತು. ನೈನು ಇತ್ತೆ ಎಂಕ್ಲೆನ ಮಾತ ಜಾಗೆಲ್ಲ ಉಂಡು. ಆರೇ ಕಾವಂದೇರೇ ಪಂಡದು ನಿಕ್ಲು ಡಿಕ್ಲರೇಷನ್ ಕೊರ್ಲಿ ದಾಯಂದಂಟ ಆ ಜಾಗೆ ಪೂರ ಇಜಿನ ಧರ್ಮ ಅಂದಕ್ಕೆ ಸರ್ಕಾರ ಪೋಪುಂಡು ಅಂಚೆನೆ ಇರ್ತವ್ರ ನಿಕ್ಲು ಡಿಕ್ಲರೇಷನ್ ಕೊರ್ಲಿ ಎಂದು. ಎಂಕ್ಲ ಇಲ್ಲಿ ತಕ್ಲೆ ಎಂಕ್ಲ ಹಿರಿಯಕ್ಲು ಈ ಕಾವಂದೇರಿಗೆ ಬುಕ್ಕ ಕ್ಷೇತ್ರ ಗೌರವ ಕೊರ್ತು ಡಿಕ್ಲರೇಷನ್ ಕೊರ್ಪೂಜ ನನ್ನಾಗ ಈ ಪೂಜ್ಯ ಕಾವಂದೇರಿ ಆಡೆಗಳಿತ್ತು ಕ್ಷೇತ್ರಗಳಿತ್ತು ನಿಕ್ಲು ಡಿಕ್ಲರೇಷನ್ ಕೊರ್ಲಿ ಇಜಿನ ಸರ್ಕಾರ ಪೋಪುಂಡು ಅಂತ ಮಲ್ತದ ಆ ಇತ್ತೆ ಆ ಜಾಗ ಪೂರ ಎಂಕಲ್ನ ಮಾತಂದು ಆ ನುಪ್ಪುದ ಋಣ ಎಂಕ್ಲೆಗ್ ಏಪಲ ಉಂಡು. ಇತ್ತೆ ಏರೋ ಒಲ್ತ ಬತ್ತನ ತರೆ ಸರಿ ಜನಗಳ ಬತ್ತನ ಮಟ್ಟಣ್ಣವರ ಬುಕ್ಕ ಆಯೆ ತಿಮರೋಡಿ ಆಯ ಬತ್ತು ದಾನ್ಯ ಮತ ಬಗಲ್ಪೆ ಸಮೀರೆಗೆ ಆಯನ ಮುಸ್ಲಿಂ ನೆಟ್ಟು ಏತೋ ಕೊಳಕುಳು ಐನ ನಾಡ್ತ ಬತ್ತನೆ ಬಿಡ್ತೀವಿ. ನಮ್ಮ ಧರ್ಮನು ನಮ್ಮ ಧರ್ಮನು ಪುಡ ಪೇರ ಹೊಡೆದು ಇದೇ ಬರ್ತದೆ. ಆಯಿ ಇಂಚ ಮೆಕ್ಲೆ ಮಾತ ಉಳಿಗಾಲ ಇಜ್ಜಿ ಒಂಜತ್ತನ ಒಂಜಿ ದಿನ ಬಡಂಡ ನಿಕ್ಲು ಬೋಂಡಡ ತುಗುಲಿ ಇತಿಹಾಸ ಪೆರ್ಪ ಮರುಕಳಿಸ ಉಂಡು. ಕಾವಂದೇರ್ ನಾಡೆ ಬತ್ತದು ಕ್ಷೇತ್ರ ಬತ್ತದ ಅಕ್ಲೆ ಅಡ್ಡ ಬರುತ್ತು ಕ್ಷಮೆ ಕಣ್ಣಂಚಿನ ದಿನ ದೂರಜ್ಜಿ. ಇತ್ತೇನೆ ನಿಕ್ಲು ತಗೊಂತುಲ್ಲಾರು ಅವಳು ಬುರುಡೆ ತಿಕ್ಕೊಂಡಿಗೆ ಮುಳು ಬುರುಡೆ ತಿಕ್ಕೊಂಡಿಗೆ ದಾಲ ತಿಕ್ಕನ ಊಳಜ್ಜಿ. ಆಯ್ ಅನಾಮಿಕವು ಪಂಡೆ ಅವು ಪೂರ ಸುಳ್ಳಿ. ಅಂಚನೆ ಕೆಲವು ಜನ ಇಕ್ಕ ಕುಮ್ಮಕ್ಕೂರು ಪುಣಕ್ಲು ಆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮುರಣಿ ಪತ್ರಿಕಾಗೋಷ್ಠಿ ಎತ್ತು ಪನ್ಪೆ ಎಂಕ್ಲ ನನ್ನ ಎಸ್ ಡಿ ಪಿ ಐಗೆ ಓಟು ಪಾಡ್ಪೊಂದು ಇಂಚಿನ ಮೂಜಿಗಾಸಾಕ್ಲ ಪತೊಂದು ನಿಕ್ಲು ಮೆರವಣಿಗೆ ಪೋತು ಕಾವಂದೇರ್ನ ಪುದರ್ಗ್ ಚ್ಯುತಿ ಬರು ಅವು ಬರ್ಪು ಜಯಪನಂಟ ಅವು ಆರು ಚಂದ್ರನ ಚೆನ್ನಿತ್ತಿನಾರು. ಒಂಜಿ ಹೊರಸರ ಒಂಜಿ ಸರ್ತಿ ಮೋಡ ಬರ್ಪುಣ ಆ ಮೋಡ ಸರಿತ ಅಂಚಿ ಪೋನಾಗ ಕ್ಲಿಯರ್ ಆಪುಂಡು. ಅಂಚನೆ ಪುಣ್ಯಮದ ಚಂದ್ರನೇ ಇತ್ತನ ಅಂಚನೆ ಇತ್ತನಾರು ಪೂಜ್ಯ ವೀರೇಂದ್ರ ಹೆಗಡೇರಿ. ಅಣ್ಣಪ್ಪ ಸ್ವಾಮಿನವಳ ಮಂಜುನಾಥ ಸ್ವಾಮಿನವಳ ಅನುಗ್ರಹ ಏಪಲ ಉಂಡು. ಇನಿ ಅತ್ತನೆ ಎಲ್ಲೆ ಆ ಸತ್ಯ ತೋಜಿದು ಬರ್ಪುಂಡು. ನಮಕ್ಲೆ ಬೇಜಾರುಂಡು ಆ ಸೌಜನ್ಯ ಪೊಣ್ಣು ಮಕ್ಕಳಿಗೆ ನ್ಯಾಯ ತಿಕೊಡುದಂತೆ. ಆ ನ್ಯಾಯ ತಿಕ್ಕೊಂಡು ಈ ನಮನೆ ಎತ್ತು ಐಕ್ ಕೋರ್ಟ್ ಉಂಡು, ಕಚೇರಿ ಉಂಡು, ಸಾಕ್ಷಿ ಬೋರ್ಡು ಪೂರ ವ್ಯವಸ್ಥೆ ಮಾಲ್ಪಾಡು. ಆಕ್ಲಿಗೆ ಏರು ಮಾಲ್ತೇರಕ್ಲೆ ಖಂಡಿತ ತಿಕ್ಕಿದು ಬುರ್ಪೆ ತಿಕ್ಕಿದು ಬೂರೋಡು ನನ್ಪುಣ ಒಂದು ಆಸೆಲೆ ಎಂಕ್ಲ ದಾನೆ ಅಂತ ಭಗವತಿ ದೇವಸ್ಥಾನ ಎಂಕ್ಲ ಏಪಲ ಸುಳ್ಳು ಮನೆ ಅವು ಒಂಜಿ ಕ್ಷೇತ್ರ ಕಾರಣಿಕ ಕ್ಷೇತ್ರ ಒಂದು. ಈ ಜಾಗ ಎಲ್ಲ ಒಂದುಲ ಇನಿಕ್ಲ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನ ಕಾವಂದಿರ ಪುದರಟುಂಡು. ಐನು ಸೇವೆ ಮಲ್ಪುನ ಕುಟುಂಬ ಎಂಕ್ಲ ಎಂಕ್ಲ ನನ್ನೋರೇನು ತತ್ತದ ಪಣಯ ನನ್ನೋರೇನು ತತ್ತದ ನಡಪುಲೇನು ಪಣಯ ಏಪಲ ನಿರಂತರವಾದ ಕ್ಷೇತ್ರಗು ಕಾವಂದರಿಗೆ ಆ ಮಂಜುನಾಥ ಸ್ವಾಮಿನ ಅಣ್ಣಪ್ಪ ಸ್ವಾಮಿ ನಮ್ಮುನಕ್ಲೆ ಎಂಕ್ಲ. ಅಂಚನೆ ನನ್ನ ದುಂಬುಗಳ ಒವ್ವೇ ಸಮಸ್ಯೆ ಬತ್ತಲ್ಲ ಎಂಕ್ಲ ಎಂಚಿನ ಏರು ಎದುರಿತ್ತಲ್ಲ ಎಂಕ್ಲ ಧರ್ಮಸ್ಥಳಗು ಕಾವಲಾತಿಪ್ಪು ಸಪೋರ್ಟ್ ಆತಿಪ್ಪು ಆ ಕಾವಂದರನ ಆಶೀರ್ವಾದ ನಿರಂತರ ಎಂಕ್ಲೆಗ್ ಇಪ್ಪೋಡು ಪನ್ಪಣ ಪಾತೆರನ್ನು ಪಂಡೊಂದು ಎನ್ನ ಪಾತೆರನ್ನು ಅಂತವೆ. ನಮಸ್ಕಾರ.